ಹಾಯ್, ನಮಸ್ಕಾರ. ದೃಷ್ಟಿಬಿಟ್ಟು ಧಾರಾವಾಹಿಯ ಸಂಚಿಕೆ ಐವತ್ತೆಂಟರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದೃಷ್ಟಿ ಮತ್ತು ಅವರಮ್ಮ ಇಬ್ಬರು ಕೂಡ ಕುತ್ಕೊಂಡು ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಅವರಮ್ಮ ಹೇಳ್ತಾಳೆ, ದೃಷ್ಟಿ ನೀನು ಎಷ್ಟು ಒಳ್ಳೆಯಳು, ಹೇಳಿದ ಮತ್ತೆಲ್ಲ ಕೇಳ್ತೀಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದು ಅಮ್ಮ, ನಿಮ್ಮ ಮಾತು ಕೇಳಿದೆ ಮತ್ತೆ ಯಾರ ಮಾತು ಕೇಳಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ನೀವು ಹೇಳಿದ್ರಿ ಒಂದು ಟೈಮಲ್ಲಿ ಅವ್ರು ನಮ್ಮ ಯಜಮಾನ್ರು, ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ನಾವು ನಡ್ಕೋಬೇಕು, ಆ ರೀತಿಯಲ್ಲಿ ನೋಡಬಾರ್ದು ಅಂತ ಹೇಳೋದಕ್ಕೆ ನಾನು ಸುಮ್ಮನಾದೆ. ಅವಾಗಿಂದ ನಾನು ಆ ರೀತಿ ದೃಷ್ಟಿ ಬಿಟ್ಟಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ರೀತಿ ಈಗ ಇಂಪಾನ ಮತ್ತೆ ದತ್ತ ಅವ್ರನ್ನ ಒಂದು ಮಾಡ್ಲಿಕ್ಕೆ ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ಅವರಮ್ಮ ಹೇಳ್ತಾಳೆ, ಅಮ್ಮ ನಿನ್ನ ಗಂಡನಾಗಿ ಪಡೆಯೋನು ತುಂಬ ಪುಣ್ಯವಂತ ಆಗಿರ್ತಾನೆ ಅಂತೆಲ್ಲ ಅವರಮ್ಮ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಒಂದ್ ಕಡೆ ಬಂದಿರ್ತಾರೆ. ಹೇಮಾವತಿ ಆಗಿರ್ಬೋದು, ಹಬ್ಬಕ್ಕಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದ್ ಕಡೆ ಬಂದಿರ್ತಾರೆ. ಬಂದ ತಕ್ಷಣ ಏನಕ್ಕೆ ಎಲ್ಲ ಅಂತೆಲ್ಲ ಒಬ್ರಿಗೊಬ್ರು ಕೇಳ್ತಾ ಇರ್ತಾರೆ. ನನಗೆ ಗೊತ್ತಿಲ್ಲ, ದತ್ತ ಹೇಳ್ದ ಬರ್ಲಿಕ್ಕೆ ಅಂತ ಬಂದೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅದೇ ರೀತಿ ದತ್ತ ಕೂಡ ಬರ್ತಾನೆ. ಏನ್ ದತ್ತ ಈ ರೀತಿ ಎಲ್ಲ ಕರ್ಸಿದ್ಯಾ, ಏನು ವಿಶೇಷ ಅಂತೆಲ್ಲ ಕೇಳ್ತಾನೆ. ಆ ಥರ ಏನಿಲ್ಲ, ನಾನೊಂದು ವಿಷಯ ಹೇಳ್ಬೇಕು, ಅದಕ್ಕೋಸ್ಕರ ನಾನು ಕರೆದೆ ಅಂತೇಳಿ ಹೇಳ್ತಾನೆ. ಏನಕ್ಕೆ ಅಂತ ಹೇಳ್ತಾನೆ. ಯಾಕಂದ್ರೆ ನಾವೆಲ್ಲ ಒಂದೇ ಕಡೆ ಸೇರಿ ತುಂಬ ದಿವಸ ಆಗಿತ್ತಲ್ಲ, ಅದಕ್ಕೋಸ್ಕರ ನಾನು ಕರೆದೆ ಅಂತೆಲ್ಲ ಹೇಳ್ತಾನೆ. ತಕ್ಷಣ ಅಲ್ಲಿಗೆ ಚಿಂಟಾರಿ ಕೂಡ ಬರ್ತಾಳೆ. ಬಂದ ತಕ್ಷಣ ಇವಳಿಗೋಸ್ಕರನೇ ಇದೆಲ್ಲ ಮಾಡ್ತಿರೋದು ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಏನಂದ್ರೆ ಪ್ರತಿಯೊಬ್ಬರು ಕೂಡ ದೂರ ದೂರ ಇರ್ತಾರೆ ಕೆಲಸದ ಮೇಲೆ, ಒಂದು ಟೈಮಲ್ಲಿ ನಾವು ಜೊತೆಗಿರೋಣ ಅಂತ ಇರುತ್ತೆಲ್ಲ ಮಾಡಿದೆ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಈಗ ನಂದು ಗೇಮನ್ನು ಆಡಿಸ್ತೀನಿ, ಆ ಗೇಮಲ್ಲಿ ಪ್ರತಿಯೊಬ್ಬರು ಕೂಡ ಆಟ ಆಡಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದೇ ಟೈಮ್ಗಲ್ಲಿ ದೃಷ್ಟಿ ಕೂಡ ಬರ್ತಾಳೆ. ಬಂದ ತಕ್ಷಣ ಪ್ರತಿಯೊಬ್ಬರು ಕೂಡ ಜ್ಯೂಸನ್ನು ಕೊಟ್ಟು ಕೊಟ್ಟು ಹೋಗ್ತಾ ಇರ್ತಾಳೆ. ಅದಾದಮೇಲೆ ದೃಷ್ಟಿ ನೀನು ಬಾ ಅಂತೆಲ್ಲ ಕರಿತಾನೆ. ಯಜಮಾನ್ರೇ ಅಂತೆಲ್ಲ ಹೇಳ್ತಾರೆ. ನೋಡು, ಫ್ಯಾಮಿಲಿ ಮೆಂಬರ್ಸಲ್ಲಿ ನಾವು ಆ ರೀತಿ ಯಾರನ್ನೂ ಇದು ಮಾಡೋಕ್ಕೋಲ್ಲ, ಕೆಲ್ಸದವ್ರು ಗಿಲ್ಸೋರು ಅಂತ, ಪ್ರತಿಯೊಬ್ಬರು ಕೂಡ ನಮಗೆ ಒಂದೇ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಅದಾದಮೇಲೆ ದೃಷ್ಟಿ ಕೂಡ ಬಂದಲ್ಲಿ ನಿಂತ್ಕೊಂತಾಳೆ. ಅದಾದಮೇಲೆ ನಾನು ಸುತ್ತ ಒಂದು ಸರ್ಕಲ್ ಮಾಡ್ತೀನಿ, ಒಂದು ಬಾಲನ್ನು ಕೊಡ್ತೀನಿ, ನಾನು ಸಾಂಗನ್ನು ಪ್ಲೇ ಮಾಡ್ತೀನಿ. ಆ ಪ್ಲೇ ಮಾಡ್ಬೇಕಾದ್ರೆ ನೆಕ್ಸ್ಟ್ ಸಾಂಗ್ ಯಾವಾಗ ಸ್ಟಾಪ್ ಆಗುತ್ತೆ, ಯಾರ ಕೈಯಲ್ಲಿ ಬಾಲ್ ಇರುತ್ತೆ ಅವರು ಬೇರೆಯೊಬ್ಬರಿಗೆ ಆಕ್ಟಿವಿಟಿನ ಹೇಳಬೇಕು ಅಂತೆಲ್ಲ ಪ್ರತಿಯೊಂದು ಕೂಡ ಅವನು ಎಕ್ಸ್ಪ್ಲೈನ್ ಮಾಡ್ತಾನೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಸುತ್ತ ಕೂಡ ಕೂತ್ಕೊಳ್ತಾರೆ. ಎಲ್ಲ ಆದ್ಮೇಲೆ ಗೇಮನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಚಿಂಟು ಕೈಗೆ ಫೋನನ್ನು ಕೊಡ್ತಾರೆ. ನೋಡು, ನಾನು ಹೇಳಿದಾಗ ಆಫ್ ಮಾಡಬೇಕು ಮತ್ತೆ ಆನ್ ಮಾಡಬೇಕು ಅಂತೆಲ್ಲ ಹೇಳ್ತಾನೆ. ಅದೇ ರೀತಿ ಒಂದು ಸ್ಪೀಕರ್ ಕೂಡ ತಂದು ಬಿಡ್ತಾರೆ. ಅದರಲ್ಲಿ ಸಾಂಗನ್ನು ಪ್ಲೇ ಕೂಡ ಮಾಡ್ತಾರೆ. ಆ ಟೈಮಲ್ಲಿ ಮೊದಲನೇದಾಗಿ ಸಾಂಗನ್ನು ಸ್ಟಾಪ್ ಮಾಡಿದಾಗ ಆ ಟೈಮಲ್ಲಿ ಕಿಶೋರ್ ಹತ್ರ ಆ ಬಾಲ್ ಇರ್ತದೆ. ತಕ್ಷಣ ಅವನು ರಾಜು ಕೈಗೆ ಹೇಳ್ತಾನೆ, ರಾಜು ನೀನು ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತೀಯ, ಡ್ಯಾನ್ಸ್ ಮಾಡು ಅಂತ ರಾಜು ಕೈಗೆ ಆ ಬಾಲನ್ನು ಹಾಕ್ತಾನೆ. ಅದೇ ರೀತಿ ರಾಜು ಕೂಡ ಡ್ಯಾನ್ಸನ್ನು ತುಂಬ ಅದ್ಭುತವಾಗಿ ಮಾಡ್ತಾನೆ. ಇಲ್ಲಿ ಇಲ್ಲಿ ಸೈಲೆಂಟ್ ನನಗೆ ಹೇಳ್ತಾರೆ ಡ್ಯಾನ್ಸ್ ಮಾಡಲಿಕ್ಕೆ ಅಂತ ಅವನು ಆ ಕಡೆ ಈ ಕಡೆ ನೋಡ್ತಾನೆ. ಬಟ್ ಆದರೆ ಅವನಿಗೆ ಹೇಳೋದಿಲ್ಲ. ಇವನು ಡ್ಯಾನ್ಸ್ ಮಾಡಲಿಕ್ಕೆ ಅಂತ ರಾಜುಗೆ ಹೇಳ್ತಾನೆ. ರಾಜು ತುಂಬ ಚೆನ್ನಾಗಿ ಕೂಡ ಡ್ಯಾನ್ಸ್ ಮಾಡ್ತಾನೆ. ಅಂದರೆ ಯಾವ ರೀತಿ ಅಂದರೆ ಪ್ರತಿಯೊಬ್ಬರು ಕೂಡ ಚಪ್ಪಾಳೆ ತಟ್ತಾರೆ. ಸ್ವಲ್ಪ ಹೊತ್ತು ಅವನು ಕೂಡ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾನೆ. ಎಲ್ಲರೂ ಕೂಡ ತುಂಬ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ಯಾ, ಸೂಪರ್ ಸೂಪರ್ ಅಂತೆಲ್ಲ ಹೇಳ್ತಾ ಇರ್ತಾರೆ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಸಾಂಗು ಪ್ಲೇ ಮಾಡಲಿಕ್ಕೆ ಅಂತ ಹೋಗ್ತಾರೆ. ಆ ಟೈಮಲ್ಲಿ ಆ ಒಂದು ಬಾಲ್ ಯಾವ್ದು ಅಂತಂದರೆ ನೇತ್ರಾವತಿ ಕೈಯಲ್ಲಿ ಇರುತ್ತೆ. ನೇತ್ರಾವತಿ ಮತ್ತೆ ಅವಳು ನೋಡ್ತಾಳೆ ಯಾರಿಗೆ ಕೊಡಲಿ ಅಂತ. ತಕ್ಷಣ ಅವಳು ಬಜರಂಗಿ ಕೈಗೆ ಕೊಡ್ತಾಳೆ. ಬಜರಂಗಿ ನೀನೊಂದು ಸಿನಿಮಾ ಡೈಲಾಗ್ ಹೇಳಬೇಕು ಅಂತ ನೇತ್ರಾವತಿ ಕೂಡ ಹೇಳ್ತಾಳೆ. ಅದಾದಮೇಲೆ ನಾನು ಸಿನಿಮಾ ಡೈಲಾಗು ಅಂತೆಲ್ಲ ಹೇಳ್ತಾನೆ. ಅದಕ್ಕೆ ದತ್ತು ಹೇಳ್ತಾನೆ, ಬಜರಂಗಿ ಹೇಳಿದ್ನಲ್ಲ ನಾನು ಅಂತ ಹೇಳ್ತಾನೆ. ಅವನು ಕೂಡ ಎದ್ದು ಒಂದು ಸಿನಿಮಾ ಡೈಲಾಗನ್ನು ಹೇಳ್ತಾನೆ. ಅಂದರೆ ರಾಜ್ಕುಮಾರ್ ಸಾಂಗನ್ನು ಅವನು ಕೂಡ ಒಂದು ಹೇಳ್ತಾನೆ. ತುಂಬ ಚೆನ್ನಾಗಿ ಕೂಡ ಅವನು ಕೂಡ ಆ್ಯಕ್ಟಿಂಗ್ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಇದೇ ರೀತಿ ಎಲ್ಲರ ಕೈ ಕೂಡ ಒಂದೊಂದು ಟೈಮಲ್ಲಿ ಬರುತ್ತೆ. ಅದೇ ರೀತಿ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ದೃಷ್ಟಿ ಕೈ ಕೂಡ ಆ ಬಾಲು ಬರುತ್ತೆ. ಬಂದ ತಕ್ಷಣ ಅವಳು ಹೇಳ್ತಾಳೆ, ನಾನು ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳಬೇಕು ಅಂತೆಲ್ಲ ಹೇಳ್ತಾಳೆ. ಏನು ಕ್ವಶನ್ನು ಅಂತೆಲ್ಲ ಅವರು ಕೂಡ ಕೇಳ್ತಾರೆ. ಅದಾದಮೇಲೆ ಯಾಕಂದರೆ ಇಂಪನಮ್ಮ ಅವ್ರಿಗೆ ಹುಡುಗ ಯಾವ ರೀತಿ ಇರಬೇಕು ಮತ್ತು ಯಾವ ರೀತಿ ಮನ ಒಲಿಸ್ಬೇಕು ಅಂತೆಲ್ಲ ಕೇಳ್ತಾಳೆ. ಅದಕ್ಕೆ ಇಲ್ಲಮ್ಮ ಮಾತಾಡ್ತಾ ಇದ್ದೀನಿ ಅಂತ ದತ್ತು ಕೂಡ ಸಿಟ್ ಮಾಡಿಕೊಂಡು ಹೇಳ್ತಾನೆ. ನೆಕ್ಸ್ಟು ಮತ್ತೆ ಆಟ ಶುರುವಾಗುತ್ತೆ. ಆ ಟೈಮಲ್ಲಿ ಬೇರೆಯೊಬ್ಬರಿಗೆ ಕೈ ಕೂಡ ಆ ಬಾಲು ಹೋಗುತ್ತೆ. ಅದಾದಮೇಲೆ ಶರಾವತಿ ಅಕ್ಕ ನೀವು ಆ ಸಾಂಗನ್ನು ಹೇಳಬೇಕು ಅಂತೆಲ್ಲ ಹೇಳ್ತಾರೆ. ಅದಾದಮೇಲೆ ಶರಾವತಿ ಕೂಡ ಒಂದು ಎದ್ದು ಸಾಂಗನ್ನು ಹೇಳ್ತಾಳೆ. ನೀನೇ ಸಾಕಿದ ಗಿಣಿ ರೀತಿಲಿ ಅವಳು ಕೂಡ ಒಂದು ಸಾಂಗನ್ನು ತುಂಬ ಅದ್ಭುತವಾಗಿ ಕೂಡ ಹಾಡ್ತಾಳೆ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ದತ್ತು ಒಂದು ಕ್ವಶನನ್ನು ಕೇಳ್ತಾನೆ. ಏನಪ್ಪಾ ಅಂತಂದರೆ, ನಾನೊಂದೀಗ ಕ್ವಶನ್ ಕೇಳ್ತೀನಿ. ಏನಪ್ಪಾ ಅಂತಂದರೆ ಅವನ ಮನಸ್ಸಲ್ಲಿ ಫಸ್ಟು ಯೋಚನೆ ಮಾಡ್ಕೊತಾನೆ, ಇದೆಲ್ಲ ಆದಮೇಲೆ ನಾನು ಅಕಸ್ಮಾತ್ ಸತ್ತೋದ್ರೆ ಇಡೀ ಆಸ್ತಿ ಮತ್ತು ಇಡೀ ಫ್ಯಾಮಿಲಿನ ಯಾರು ನೋಡ್ಕೊಂತೀರಾ ಅಂತ ಆ ಕ್ವಶನ್ ಕೇಳಬೇಕು ಅಂತ ಅವನು ಮನಸ್ಸಲ್ಲಿ ಅಂದ್ಕೊಂಡು ಅವನು ಕೂಡ ಕೇಳ್ತಾನೆ. ಅದೇ ರೀತಿ ನಾನೀಗ ಅಕಸ್ಮಾತ್ ಇಡೀ ಫ್ಯಾಮಿಲಿನ ಯಾರಾದರೂ ಒಬ್ಬರು ನೋಡ್ಕೊಂತೀನಿ ಅಂದರೆ ಯಾವ ರೀತಿ ನೋಡ್ಕೊಂತೀರಾ ಅಂತೆಲ್ಲ ಬೇರೆ ಒಂದು ರೀತಿಯಲ್ಲಿ ಅವನು ಕೇಳ್ತಾನೆ. ಆಗ ಇಲ್ಲಿ ದತ್ತು ಕ್ವಶನ್ ಕೇಳ್ಬೇಕಾದ್ರೆ ತುಂಬ ಬೇರೆ ಥರ ಕೇಳ್ತಾನೆ. ಅಂದರೆ ಇಡೀ ಮನೆ ಅಕಸ್ಮಾತ್ ಕತ್ಲಾದ್ರೆ ಅದನ್ನು ಯಾವ ರೀತಿ ಬೆಳಗಿಸ್ತೀರಾ ಮತ್ತು ಅದನ್ನು ಯಾವ ರೀತಿ ಬೆಳಕಲ್ಲಿ ತರ್ತೀರಾ ಅಂತ ಯಾರಾದರೂ ಒಬ್ಬರು ನನಗೆ ಆನ್ಸರ್ ಮಾಡಬೇಕು ಅಂತೆಲ್ಲ ದತ್ತು ಕೇಳ್ತಾನೆ. ಅದಕ್ಕೆ ಇಲ್ಲಿ ಚೋಟು ಹೇಳ್ತಾಳೆ, ಅಣ್ಣ ಈಗ ನಾನು ಹೇಳ್ತೀನಿ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಹೆಂಗೆ ಗೊತ್ತಾ, ವೆರಿ ಸಿಂಪಲ್ ಅಣ್ಣ, ನಾನು ಬಜರಂಗಿ ಹೇಳ್ತೀನಿ, ಅವನ್ ತಂದು ಯು ಪಿ ಎಸ್ ಹಾಕ್ತಾನಾಗ ಇಡೀ ಮನೆಯೆಲ್ಲ ಬೆಳಕಾಗುತ್ತೆ ಅಂತೆಲ್ಲ ಹೇಳ್ತಾಳೆ. ಆಗ ಪ್ರತಿಯೊಬ್ಬರು ಕೂಡ ನಗ್ತಾ ನಗ್ತಾ ಹೇಳ್ತಾರೆ, ಅಯ್ಯೋ ಪೆದ್ದಿ ಆ ರೀತಿ ಅಲ್ಲ ಅಂತೆಲ್ಲ ಇವನು ಕೂಡ ಹೇಳ್ತಾನೆ. ಈ ಕಡೆ ಬಜರಂಗಿ ತುಂಬ ನಗ್ತಾ ಇರ್ತಾನೆ. ಇಲ್ಲಿ ಹೇಳ್ತಾನೆ ಸೈಲೆಂಟು, ಏನ್ ಬಜರಂಗಿ ಯು ಪಿ ಎಸ್ ಹಾಕೋದ್ರಲ್ಲಿ ತುಂಬ ಫಾಸ್ಟ್ ಇದೆಯಾ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಇದೆಲ್ಲ ಆದಮೇಲೆ ಅವಳು ತುಂಬ ಸಿಟ್ಟು ಮಾಡಿಕೊಂಡು ಸುಮ್ಮನೆ ಕೂತ್ಕೊಂತಾಳಾಗ, ಬಾವ ನಿನ್ನ ಮೇಲೆ ನನಗೆ ತುಂಬ ನಂಬಿಕೆ ಇದೆ, ನೀವು ಹೇಳಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ಅವನು ಕೂಡ ಹೇಳಲಿಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.